ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಬಹಳ ಶಕ್ತಿಶಾಲಿ ಹಾಗೂ ಸರಳವಾದ ಒಂದು ವ್ರತದ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀ ಆಂಜನೇಯ ಸ್ವಾಮಿಯ ಹನ್ನೊಂದು ದಿನಗಳ ಸಂಕಲ್ಪ ವ್ರತ. ಈ ವ್ರತವನ್ನು ನಿಷ್ಠೆಯಿಂದ ಆಚರಿಸಿದರೆ ಮನಸ್ಸಿನ ಭಯ ದೂರವಾಗುತ್ತದೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ, ಜೀವನದ ಅಡೆತಡೆಗಳು ನಿಧಾನವಾಗಿ ದೂರವಾಗುತ್ತವೆ ಮತ್ತು ಹನುಮಂತನ ಕೃಪೆ ನಮ್ಮ ಜೀವನದಲ್ಲಿ ಅನುಭವವಾಗುತ್ತದೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣ ವಿಧಾನವನ್ನು ಸರಳವಾಗಿ, ಸ್ಪಷ್ಟವಾಗಿ ತಿಳಿಸುತ್ತೇನೆ. ಆಂಜನೇಯ ಸ್ವಾಮಿಯ ಸಂಕಲ್ಪ ವ್ರತ ಎಂದರೇನು? ಶ್ರೀ Anjaneya Swamy ಎಂದರೆ ಶಕ್ತಿ, ಧೈರ್ಯ, ಭಕ್ತಿ, ಶುದ್ಧ ಮನಸ್ಸಿನ ಪ್ರತೀಕ. ಸಂಕಲ್ಪ ವ್ರತ ಎಂದರೆ ಒಂದು ನಿರ್ದಿಷ್ಟ ದಿನಗಳ ಕಾಲ ಒಂದೇ ಸಮಯದಲ್ಲಿ ಒಂದೇ ನಿಯಮದೊಂದಿಗೆ ದೇವರನ್ನು ಸ್ಮರಿಸುವ ವ್ರತ. ಇಲ್ಲಿ ಹನ್ನೊಂದು ದಿನಗಳು ಆಯ್ಕೆ ಮಾಡಲಾಗಿದೆ, ಏಕೆಂದರೆ ಹನ್ನೊಂದು ಎಂಬ ಸಂಖ್ಯೆ ಹನುಮಂತನೆಯೇ ಹನುಮಂತನ ಶಕ್ತಿಗೆ ಸಂಬಂಧಿಸಿದ್ದು. ಈ ವ್ರತದಲ್ಲಿ ಆಂಜನೇಯ ಸ್ವಾಮಿಯು ನಿಮ್ಮ ಶಿಸ್ತು, ನಿಮ್ಮ ನಿಷ್ಠೆ, ನಿಮ್ಮ ಶುದ್ಧ ಮನಸ್ಸನ್ನು ನೋಡುತ್ತಾರೆ. ಯಾರು ಈ ವ್ರತ ಮಾಡಬಹುದು? ಈ ವ್ರತವನ್ನು ಪುರುಷರು, ಮಹಿಳೆಯರು, ಗೃಹಿಣಿಯರು, ವಿದ್ಯಾರ್ಥಿಗಳು, ಉದ್ಯೋಗದಲ್ಲಿರುವವರು ಎಲ್ಲರೂ ಮಾಡಬಹುದು. ಮನೆಯಲ್ಲಿ ಕುಳಿತು ಯಾವುದೇ ದೊಡ್ಡ ಪೂಜೆ ಇಲ್ಲದೆ ಸರಳವಾಗಿ ಮಾಡಬಹುದಾದ ವ್ರತ ಇದು. ಯಾವ ದಿನ ಆರಂಭಿಸಬೇಕು? ಈ ವ್ರತವನ್ನು ಆರಂಭಿಸಲು ಉತ್ತಮ ದಿನಗಳು ಮಂಗಳವಾರ ಅಥವಾ ಶನಿವಾರ ಮಾಡಬಹುದು. ಆದರೆ ಮಂಗಳವಾರ ತುಂಬ ಉತ್ತಮ. ಬೆಳಗಿನ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಪ್ರತಿದಿನವೂ ಒಂದೇ ಸಮಯದಲ್ಲಿ ಪೂಜೆ ಮಾಡಬೇಕು. ಒಮ್ಮೆ ಸಮಯ ನಿಶ್ಚಯಿಸಿದರೆ ಹನ್ನೊಂದು ದಿನಗಳು ಅದೇ ಸಮಯದಲ್ಲಿ ಮಾಡುವುದು ಬಹಳ ಮುಖ್ಯ. ಹನ್ನೊಂದು ದಿನಗಳ ಮುಖ್ಯ ನಿಯಮಗಳು. ಈ ನಿಯಮಗಳನ್ನು ಸಾಧ್ಯವಾದಷ್ಟು ಪಾಲಿಸಿ. ಮದ್ಯ, ಮಾಂಸಾಹಾರ ತಪ್ಪಿಸಬೇಕು. ಸುಳ್ಳು, ಕೋಪ, ನಿಂದನೆ ತಪ್ಪಿಸಬೇಕು. ಬ್ರಹ್ಮಚರ್ಯ ಪಾಲನೆ, ಸರಳವಾದ ಸಾತ್ವಿಕ ಆಹಾರ. ದೇಹ ಮತ್ತು ಮನಸ್ಸಿನ ಶುದ್ಧತೆಯನ್ನು ಸಂಪೂರ್ಣವಾಗಿ ಕಾಪಾಡಿಕೊಳ್ಳಬೇಕು. ನಿಷ್ಠೆ ಮುಖ್ಯ. ದೇವರಿಗೆ ಸಂಪೂರ್ಣವಾಗಿ ಶರಣಾಗಬೇಕು. ದಿನನಿತ್ಯದ ಪೂಜೆ ವಿಧಾನ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶುಚಿರ್ಭೂತರಾಗಿ ಪೂಜೆಗೆ ಸಿದ್ಧಪಡಿಸಿ. ಪೂಜಾ ತಯಾರಿ. ಮೊದಲು ಒಂದು ಆಸನ ಸಿದ್ಧಪಡಿಸಿ, ಅದರ ಮೇಲೆ ಒಂದು ಶುಭ್ರವಾದ ಬಟ್ಟೆಯನ್ನು ಹಾಕಿ, ಅದರ ಮೇಲೆ ಆಂಜನೇಯ ಸ್ವಾಮಿಯ ಒಂದು ಫೋಟೋವನ್ನು ಸ್ವಚ್ಛ ಮಾಡಿ ಸ್ಥಾಪಿಸಿ, ಹೂಗಳಿಂದ ಅಲಂಕರಿಸಿ. ನಂತರ ಎರಡು ತುಪ್ಪದ ದೀಪವನ್ನು ಹಾಕಿಡಿ. ನಂತರ ಸಂಕಲ್ಪ ಮಾಡಿ. ಸಂಕಲ್ಪ ಮಾಡುವ ವಿಧಾನ.
ನೆನಪಿರ್ಲಿ, ಈ ಸಂಕಲ್ಪ ಮೊದಲ ದಿನ ಮಾತ್ರ ಮಾಡಬೇಕು. ಆಂಜನೇಯ ಸ್ವಾಮಿಯ ಫೋಟೋ ಮುಂದೆ ಕುಳಿತು ದೀಪ ಹಚ್ಚಿ ಮನಸ್ಸಿನಲ್ಲಿ ನಾನು ಅಂದರೆ ನಿಮ್ಮ ಹೆಸರು ಹೇಳಿಕೊಳ್ಳಿ. ಶ್ರೀ ಆಂಜನೇಯ ಸ್ವಾಮಿಯ ಕೃಪೆಗೆಗಾಗಿ ಹನ್ನೊಂದು ದಿನಗಳ ಸಂಕಲ್ಪ ವ್ರತವನ್ನು ಇಂತಹ ಉದ್ದೇಶದಿಂದ ನಿಷ್ಠೆಯಿಂದ ಆಚರಿಸುತ್ತೇನೆ ಎಂದು ಹೇಳಿಕೊಳ್ಳಿ. ಇಲ್ಲಿ ಇಂತಹ ಉದ್ದೇಶದಿಂದ ಅಂದರೆ ನಿಮ್ಮ ಆಸೆ, ಕೋರಿಕೆ ಅಥವಾ ಸಮಸ್ಯೆ ಅನ್ನು ಹೇಳಿಕೊಳ್ಳಿ. ಹಾಗೂ ಈ ವ್ರತವನ್ನು ಕೊನೆಯವರೆಗೂ ಯಾವುದೇ ರೀತಿಯ ಅಡ್ಡಿ, ಆತಂಕ, ತೊಂದರೆ ಇಲ್ಲದೆ ಪೂರ್ಣಗೊಳಿಸುವ ಶಕ್ತಿಯನ್ನು ಕೇಳಿಕೊಳ್ಳಿ.
ಜಪ ಮಾಡುವ ವಿಧಾನ: ಶ್ರದ್ಧೆ ಭಕ್ತಿಯಿಂದ ಹನುಮಾನ್ ಚಾಲೀಸಾವನ್ನ ಹನ್ನೊಂದು ಬಾರಿ ಶಾಂತಿಯಿಂದ ಪಠಿಸಿ. ಇದಕ್ಕಾಗಿ ಹನ್ನೊಂದು ಮಣಿ ಮಾಲೆಯನ್ನ ಅಥವಾ ಹನ್ನೊಂದು ಮಣಿಗಳನ್ನ ಉಪಯೋಗಿಸಿ. ನಂತರ ನೈವೇದ್ಯವಾಗಿ ಬಾಳೆಹಣ್ಣು, ಕಡಲೆಕಾಯಿ ಮತ್ತು ಬೆಲ್ಲ ಭಕ್ತಿಯಿಂದ ಅರ್ಪಿಸಿ. ನೀವು ಸಹ ತೀರ್ಥ ಸೇವಿಸಿ. ಇದೇ ರೀತಿ ಹನ್ನೊಂದು ದಿನವೂ ಸಹ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಈ ವ್ರತವನ್ನ ಮಾಡಬೇಕು. ಕೊನೆಯ ದಿನ ಅಂದರೆ ಹನ್ನೊಂದನೇ ದಿನ ಹನ್ನೊಂದು ಬಾರಿ Hanuman chalisa ಓದಿದ ನಂತರ ಕೊನೆಯಲ್ಲಿ ಒಂದು ಬಾರಿ ಬಜರಂಗ ಬಾಣವನ್ನ ಓದಬೇಕು. ಮತ್ತು ಮನೆಯಲ್ಲಿ ತಯಾರಿಸಿದ ಒಂದು ಸಿಹಿಯನ್ನ, ಬಾಳೆಹಣ್ಣನ್ನ ನೈವೇದ್ಯವಾಗಿ ಅರ್ಪಿಸಬೇಕು. ಹಾಗೆ ಸಾಧ್ಯವಾದರೆ ಕೋತಿ, ಹಸು ಅಥವಾ ನಾಯಿಗೆ ಆಹಾರ ಕೊಡಿ. ಕೊನೆಯದಾಗಿ ಈ ವ್ರತವನ್ನ ಮಾಡಲು ಶಕ್ತಿ ನೀಡಿದ್ದಕ್ಕಾಗಿ ಆಂಜನೇಯ ಸ್ವಾಮಿಗೆ ಹೃದಯಪೂರ್ವಕ ಧನ್ಯವಾದಗಳು ಸಲ್ಲಿಸಿ. ಇನ್ನು ಈ ವ್ರತದ ಫಲ ಯಾವಾಗ ಸಿಗುತ್ತದೆ? ಕೆಲವರಿಗೆ ವ್ರತ ಮಾಡಲು ಶುರುವಾದ ಎರಡು ಮೂರು ದಿನದಲ್ಲಿ, ಕೆಲವರಿಗೆ ಹನ್ನೊಂದು ದಿನಗಳಲ್ಲೇ ಮತ್ತು ಕೆಲವರಿಗೆ ನಂತರ. ಆದರೆ ವ್ರತ ಮಾಡುವುದ ದಿನದಿಂದ ಸಾಮಾನ್ಯವಾಗಿ ಮನಸ್ಸಿಗೆ ಶಾಂತಿ, ಭಯ ಕಡಿಮೆಯಾಗುವುದು, ಆತ್ಮವಿಶ್ವಾಸ ಹೆಚ್ಚುವುದು, ಸಮಸ್ಯೆಗೆ ಪರಿಹೋದು, ಸಮಸ್ಯೆಗೆ ಪರಿಹಾರದ ದಾರಿ ಕಾಣುವುದು, ಹೀಗೆ ಶುಭವಾಗುವುದು. ಕೊನೆಯದಾಗಿ ಸ್ನೇಹಿತರೆ, ಆಂಜನೇಯ ಸ್ವಾಮಿಯು ನಿಮ್ಮ ಮನಸ್ಸನ್ನು ನೋಡುತ್ತಾನೆ. ಶುದ್ಧ ಭಕ್ತಿಯಿಂದ ಮಾಡಿದ ಸಂಕಲ್ಪ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಜೈ ಶ್ರೀರಾಮ ಎಂದು ಹೇಳಿ. ಇನ್ನಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಭಕ್ತಿ ದೇಗುಲ ಯೂಟ್ಯೂಬ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶ್ರೀ
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಜೈ ಶ್ರೀರಾಮ.